ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಸಾವಯವ ಕೃಷಿ ಬಗ್ಗೆ ಕಂಪ್ಲೀಟ್ ಆಗಿ ನೋಡ್ತಾ ಇದ್ದೀವಿ. ಕಂಪ್ಲೀಟ್ ಆಗಿ ಈ ವಿಡಿಯೋನ ನೀವು ನೋಡಿ ನಿಮಗೆ ಅರ್ಥ ಆಗುತ್ತೆ ಸಾವಯವ ಕೃಷಿ ಅಂದರೆ ಏನು, ಯಾವ ಥರ ಟ್ರೈನಿಂಗ್ ತಗೋಬೇಕು, ಎಲ್ಲಿ ಇದರ ಟ್ರೈನಿಂಗ್ ತಗೊಂಡು ನೀವು ಒಂದು ಸಾವಯವ ಕೃಷಿ ಪದ್ಧತಿಯನ್ನು ಯೂಸ್ ಮಾಡಿಕೊಂಡು ಒಂದು ಬೆಳೆನ ಬೆಳಿಬಹುದು ಮತ್ತು ಮಾರ್ಕೆಟಲ್ಲಿ ಒಳ್ಳೆ ರೇಟಿಗೆ ನೀವು ನಿಮ್ಮ ಬೆಳೆಗಳನ್ನು ಮಾರಬಹುದು. ಸೊ ಇದರ ಸಂಕ್ಷಿಪ್ತ ವಿವರವನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಈ ಲಾಸ್ಟ್ ಗಂಟ ವಿಡಿಯೋನ ನೋಡಿ ಮತ್ತೆ ಪ್ರೋತ್ಸಾಹಿಸಿ. ಹೌದು ಫ್ರೆಂಡ್ಸ್, ಫಸ್ಟ್ ಆಫ್ ಆಲ್ ನಾವು ತಿಳ್ಕೊಳ್ಳೋಣ ಈ ಸಾವಯವ ಕೃಷಿ ಎಂದರೇನು. ನೋಡಿ, ಯಾವುದೇ ರಾಸಾಯನಿಕ ಗೊಬ್ಬರಗಳಿಲ್ಲದೆ, ಯಾವುದೇ ಕೀಟನಾಶಕಗಳಿಲ್ಲದೆ ಮತ್ತೆ ಯಾವುದೇ ಆ, ರಾಸಾಯನಿಕ ಪ್ರಚೋದನೆಗಳಿಲ್ಲದೆ ಯೂಸ್ ಮಾಡೋ ಒಂದು ಕೃಷಿ ಪದ್ಧತಿಯನ್ನು ನಾವು ಸಾವಯವ ಕೃಷಿ ಪದ್ಧತಿ ಅಂತ ಕರೆಯುತ್ತೇವೆ. ಹೌದು, ಯಾವುದೇ ಆ, ಒಂದು ಆ, ರಾಸಾಯನಿಕಗಳನ್ನು ನಾವು ಯೂಸ್ ಮಾಡಲ್ಲ. ಇದರಲ್ಲಿ ಕಂಪ್ಲೀಟ್ ಆಗಿ ನೈಸರ್ಗಿಕವಾಗಿ ನಮ್ಮ ಬೆಳೆಗಳನ್ನು ಪೌಷ್ಟಿಕಾಂಶಗಳನ್ನು ಕೊಟ್ಟು ಈ ಪದ್ಧತಿಯನ್ನ ಯೂಸ್ ಮಾಡಿಕೊಂಡು ಬೆಳಿತೀವಿ. ಇಟ್ಟು ನೂರಕ್ಕೆ ನೂರು ಇದು ದೇಸಿ ಹಾಗೂ ಸಾಂಪ್ರದಾಯಿಕ ಪದ್ಧತಿ. ಇದರಿಂದ ನಿಮಗೆ ಆಗುವ ಬೆನಿಫಿಟ್ಗಳು, ರೈತರಿಗೆ ಆಗುವ ಬೆನಿಫಿಟ್ಗಳಪ್ಪ ಏನಂದ್ರೆ, ಇದರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತದೆ, ಮಣ್ಣಿನ ಒಂದು ಪೌಷ್ಟಿಕಾಂಶಗಳು ಹೆಚ್ಚಾಗುತ್ತದೆ. ಇದರಿಂದ ಏನಪ್ಪಾ ಅಂದ್ರೆ ನಿಮ್ಮ ಮಣ್ಣಿನಲ್ಲಿರುವ ಸೂಕ್ಷ್ಮ ಜೀವಿಗಳ ಪ್ರಮಾಣ ಹೆಚ್ಚಾಗುತ್ತದೆ. ಹಾಗೆ ಇದರಿಂದ ರೈತರ ಆರೋಗ್ಯ ಹಾಗೂ ಜೀವಕ್ಕೆ ಯಾವುದೇ ಅಪಾಯ ಇಲ್ಲದೆ, ಯಾವುದೇ ರಾಸಾಯನಿಕ ಪದಾರ್ಥ ಯೂಸ್ ಮಾಡಲ್ದೆ ಇದನ್ನ ಯೂಸ್ ಮಾಡ್ತೀವಿ. ಹಾಗೂ ಇದನ್ನು ಬೆಳೆಯಲು ಸ್ವಲ್ಪ ಕಷ್ಟ ಆಗಬಹುದು, ಆದರೆ ಮಾರ್ಕೆಟಲ್ಲಿ ಇದರ ಬೆಲೆ ತುಂಬ ಚೆನ್ನಾಗಿದೆ ಮತ್ತೆ ದುಡಿಮೆನೂ ತುಂಬ ಚೆನ್ನಾಗಿದೆ. ಅದಕ್ಕೆ ರೈತರು ದಯವಿಟ್ಟು ಈ ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸಿ ನೀವು ಒಂದು ಒಳ್ಳೆ ಆರೋಗ್ಯ, ಒಳ್ಳೆ ದುಡ್ಡು ಎಲ್ಲನೂ ಬರುತ್ತೆ, ಸ್ವಲ್ಪ ಕಾಯ್ಬೇಕಷ್ಟೇ.
ಬಸವರಾಜ್ ಕುಂಬಾರ್ ನನ್ನ ಹೆಸರು. ನಮ್ಮೂರು ಹಂಗನಹಳ್ಳಿ, ತಾಲೂಕು ಸೇಡಂ, ಜಿಲ್ಲಾ ಗುಲ್ಬರ್ಗ. ನಮ್ಮದು ಇಲ್ಲಿ ತೋಟದೊಳಗೆ ಕೃಷಿ ಮಾಡ್ಲಕ್ಕ ನಮ್ಗೆ.
ಹೌದು ಫ್ರೆಂಡ್ಸ್, ಎಲ್ಲಿ ಈ ಟ್ರೈನಿಂಗ್ ಸಿಗುತ್ತೆ, ಹೇಗೆ ಸಿಗುತ್ತೆ ಅಂದರೆ ನೋಡಿ, ಆಮ್, ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ್ ಸ್ಟೇಷನ್ನಲ್ಲಿರುವ ರಾಜಶ್ರೀ ಸಿಮೆಂಟ್ ಫ್ಯಾಕ್ಟರಿ ಅವರ ಒಂದು C S R C S R ಕಡೆಯಿಂದ ಅವರ ಒಂದು ಫೌಂಡೇಶನ್ ಆದ ಅಲ್ಟ್ರಾಟೆಕ್ ಕಮ್ಯುನಿಟಿ ವೆಲ್ಫೇರ್ ಫೌಂಡೇಶನ್ ಇಂದ ಈ ಟ್ರೈನಿಂಗು ನಿಮ್ಮ ಮನೆಗೆ ಬಂದು ಅಥವಾ ನಿಮ್ಮ ಹೊಲದಲ್ಲಿ ಬಂದು ಟ್ರೈನಿಂಗ್ ಕೊಡ್ತಿದ್ದಾರೆ. ಸೊ ಇದರ ಸದುಪಯೋಗ ಪಡ್ಕೊಳ್ಳಿ. ಹಾಗೂ ಇವರ ಟ್ರೈನಿಂಗ್ ಕೊಟ್ಟಿರುವ ಒಂದು ಕೆಲವಷ್ಟು ಉದಾಹರಣೆಗಳನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ನೋಡಿ ಯಾವ ಥರ ರೈತರು ತಮ್ಮ ಬೆಳೆಗಳಿಗೆ ಸಾವಯವ ಕೃಷಿ ಪದ್ಧತಿನ ಯೂಸ್ ಮಾಡಿದ್ದಾರೆ, ಯಾವ ಥರ ಬೆಳೆಗಳನ್ನು ಉತ್ತಮವಾಗಿ ಬೆಳೆದು ಮಾರ್ಕೆಟಲ್ಲಿ ಸೇಲ್ ಮಾಡ್ತಿದ್ದಾರೆ. ಇದು ಒಂದು ಸಣ್ಣ ತುಣುಕು ನಿಮಗೆ ಈ ಸಾವಯವ ಕೃಷಿ ಪದ್ಧತಿ ಬಗ್ಗೆ ಗೊತ್ತಾಗೋಕೆ. ಸೊ ಯೂಸ್ ಮಾಡ್ಕೊಳ್ಳಿ. ನಮ್ಮ ಅಕ್ಕಪಕ್ಕದಲ್ಲಿರುವ ಹಂಗನಹಳ್ಳಿ ಇರಬಹುದು, ಮಳಖೇಡ್ ಸ್ಟೇಷನ್ ಇರಬಹುದು, ಹೂಡ ಬಿ ಇರಬಹುದು, ಓಕೆ, ಮತ್ತೆ ಹು- ಹುಡುಗಿ ಇರಬಹುದು.
ಈ ಅಕ್ಕಪಕ್ಕದ ಊರಿನವರು ದಯವಿಟ್ಟು ಈ ಒಂದು ಪದ್ಧತಿಯನ್ನ ಟ್ರೈನಿಂಗ್ ತಗೊಂಡು ಫ್ರೀಯಾಗಿ ಉಚಿತವಾಗಿ ಟ್ರೈನಿಂಗ್ ಈ ಅಲ್ಟ್ರಾಟೆಕ್ ಕಮ್ಯುನಿಟಿ ವೆಲ್ಫೇರ್ ಫೌಂಡೇಶನ್ ಕಡೆಯಿಂದ ಕೊಡ್ತಿದ್ದಾರೆ. ಯೂಸ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತೋರಿಸ್ತಿದ್ದೀನಿ, ಆ ವಿಡಿಯೋನ ನೋಡಿ ಯಾವ ಥರ ಒಬ್ಬ ಒಬ್ಬರು ಯೂಸ್ ಮಾಡಿಕೊಂಡು ಇದನ್ನು ಸಕ್ಸಸ್ ಮಾಡಿದ್ದಾರೆ. ಹಾಗೆ ನೀವು ಇದನ್ನು ಯೂಸ್ ಮಾಡಬೇಕಂತ ನಮ್ಮೆಲ್ಲ ಆಸೆ ಇದೆ.
ಬಂದು ಅವರು ಬಂದು ಕೇಸಿಂದ ಎಲ್ಲ ನಮ್ಗೆ ಇದು ಮಾಡಿ ಕೊಟ್ಟಾರ. ಅದರ ನಿಂತ ನಮ್ಗೆ ಫ್ಯಾಕ್ಟ್ರಿ ಭಾಳ ಸಹಾಯ ಆಗ್ಯದ ಅಂತ ಕೇಸಿಂದ ಇಷ್ಟು ಕೇಸಿಂದ ನಾವು ಒಂದು ಎರಡು ಮಾತು ಮುಗಿಸಿ ಇದು ಮಾಡ್ತೀವಿ ಅಂತೇಳಿ ಹೇಳಿ.